ಉತ್ತರ ಕನ್ನಡ ಡಬ್ಬು ಮೆಣಸಿನ್ಕಾಯಿ ಅಡುಗೆ ಹೇಗೆ ಮಾಡೋದು ತೋರಿಸ್ತೀನಿ ರೀ ನಿಮಗೆ. ಈ ಶೇಂಗಾ ಫಸ್ಟ್ ಹುರ್ಕೊಂಡು ಬರೋಣ್ರಿ. ಶೇಂಗಾ ಹುರ್ಕೊಳ್ಳೋಣ್ರಿ. ಈಗ ಕೆಂಪು ಬಣ್ಣ ಫುಲ್ ಕೆಂಪಾಗ್ಬೇಕ್ರಿ ಶೇಂಗಾ. ಶೇಂಗಾ ಹುರ್ಕೊಂಡಿಂದ ಆಯ್ತು, ಈಗ ಹುರ್ಕೊಂಡಿವ್ರಿ. ಈಗ ಸೊಪ್ಪಿ ಎಲ್ಲ ತೆಗಿಯೋಣ್ರಿ. ಈಗ ಹಸಿ ಹಾಕೊಂಡು ಸೊಪ್ಪಿ ತೆಗೆದು ಮಿಕ್ಸಿಗೆ ಹಾಕೋಣ. ಶೇಂಗಾ ಮಿಕ್ಸಿಗೆ ಹಾಕೊಂಡ್ರಿ. ಈಗ 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಅರ್ಶಿನ ಪುಡಿ, 1 ಸ್ಪೂನ್ ಉಪ್ಪು, ಇವು ಮೂರು ಹಾಕೊಳ್ಳೋದ್ರಿ ಮಿಕ್ಸಿಗೆ. ಶೇಂಗಾ ಹಾಕೊಂಡ ಮಿಕ್ಸಿಗೆ ಹಾಕೊಂಡೇನ್ರಿ. ಈಗ ನಾವು ಯಾವುದೇ ಅಡುಗೆಗೂ ಜಮನಿ ಎಣ್ಣೆ ಯೂಸ್ ಮಾಡ್ತೀವಿ ರೀ. ನೀವು ಜಮನಿ ಎಣ್ಣೆ ಯೂಸ್ ಮಾಡಿರಿ, ಚಲೋ ಇರ್ತೈತಿ. ಮೆಣಸಿನ್ಕಾಯಿ ಹೋಳ್ಕೊಂಡು ಬರೋಣ್ರಿ. ಹಿಂಗೆ ಅಡ್ಡ ಹಿಂಗೆ ಚಾಕುಲೆ ಹೋಳ್ಕೋಬೇಕ್ರಿ. ಇವೆಲ್ಲ ಹೋಳ್ಕೊಂಡು ಬರೋಣ. ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕ್ಕೊಂಡು ಹಿಂಗೆ ಕಲ್ಸ್ಕೊಳ್ಳೋದ್ರಿ. ಕಲ್ಸ್ಕೊಂಡು ಇದ್ರೊಳಗೆ ತುಂಬ್ಕೊಳ್ಳೋದ್ರಿ. ಇದ್ರೊಳಗೆ ತುಂಬ್ಕೊಂಡು ಬರೋಣ ಬರ್ರಿ. ಜಮಿನಿ ಎಣ್ಣೆ ಹಾಕ್ಲಕತ್ತೀನಿ. ಜಮಿನಿ ಎಣ್ಣೆ ಹಾಕಿನಿ. ಬೆಳ್ಳುಳ್ಳಿ ಹಾಕೊಂಡ್ರಿ. ಈಗ ಈ ಡಬ್ಬಿ ಮೆಣಸಿನ್ಕಾಯಿ ಹಾಕೊಂಡ್ರಿ. ನಾ ಒಂದೆರಡು ಬದ್ನಿಕಾಯಿ ಹಾಕೊಂಡೇನ್ರಿ. ಈ ಮಸಾಲೆ ಭಾಳ ಆಗಿತ್ತು. ನೀವು ಇದ್ರೆ ಹಾಕೋರಿ ಮನೆಯಲ್ಲಿದ್ರೆ ಡಬ್ಬಿ ಬದ್ನಿಕಾಯಿ. ಈಗ ಹುರ್ಕೊಳ್ಳೋಣ್ರಿ ಇದನ್ನು. ಈಗ ಹಿಂಗೆ ಹುರ್ಕೊಂಡ್ರಿ ಇದಕ್ಕೆ ನೀರು ಹಾಕೊಳ್ಳೋಣ್ರಿ. ರುಚಿಗೆ ತಕ್ಕ ರುಚಿ ಏನೋ ಸ್ವಲ್ಪ ಉಪ್ಪು ಕಮ್ಮಿ ಇದ್ರೆ ಉಪ್ಪು ಹಾಕೋರಿ, ನೆಕ್ಸ್ಟ್ ನೋಡ್ಕೋರಿ. ಈಗ ಆಯಿತು, ನೀರು ಹಾಕೊಳ್ಳೋಣ. ಪಲ್ಯ ಎಲ್ಲ ಆಯ್ತು ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ, ಡಬ್ಬ ಮೆಣಸಿನ್ಕಾಯಿ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಈ ಚಾನಲನ್ನು ಫಾಲೋ ಮಾಡಿರಿ, ಹಾಗೆ ಸಪೋರ್ಟ್ ಮಾಡ್ಕೋತೀರಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಸಪೋರ್ಟ್ ಮಾಡಿರಿ, ಲೈಕ್ ಕೊಡಿರಿ. Thank you.